ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜುಲೈ 18. ಮೈಸೂರಿನ ಗೋಕುಲಂನ 3ನೇ ಹಂತದಲ್ಲಿರುವ ಶ್ಯಾಗಲೆ ಶಿವರುದ್ರಪ್ಪ ಟ್ರಸ್ಟ್ನ ಶ್ಯಾಗಲೆ ಹೌಸ್ನಲ್ಲಿ ನಾಗರಿಕ ಸ್ವಾತಂತ್ರ್ಯಕ್ಕಾಗಿ ಜನರ ಒಕ್ಕೂಟ ಪಿಯುಸಿಎಲ್ ಶ್ಯಾಗಲೆ ಶಿವರುದ್ರಮ್ಮ ಟ್ರಸ್ಟ್ ಇವರ ವತಿಯಿಂದ ವಿದ್ಯಾವರ್ಧಕ ಕಾನೂನು ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರು ಹಾಗೂ ವಕೀಲರಾದ ಡಾಕ್ಟರ್ ಎ.ಆರ್. ಪ್ರಕೃತಿ ರವರಿಂದ ಹೊಸ ಅಪರಾಧಿಕ ಕಾನೂನುಗಳ ನೋಟ ಎಂಬ ವಿಷಯದ ಕುರಿತು ವಿಶೇಷ ಉಪನ್ಯಾಸವನ್ನು ಏರ್ಪಡಿಸಲಾಗಿತ್ತು. ಪಿಯುಸಿಎಲ್ mysuru ಜಿಲ್ಲಾ ಘಟಕದ ಅಧ್ಯಕ್ಷರಾದ ಪ್ರೊಫೆಸರ್ ಕೆ ಕಾಳಚನ್ನೇಗೌಡ, ವಿ. ಪುರುಷೋತ್ತಮ್, ನಾ. ದಿವಾಕರ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಳಸ್ಕೊಂಡು ತಪ್ಪು ಮಾಡಿದ್ರು ಅಥವಾ ಬಳಸ್ಕೊಳ್ಳದೆ ತಪ್ಪು ಮಾಡಿದ್ರು, ಅದನ್ನ ಹೇಳ್ತಾರೆ ಕಲರಬಲ್ ಲೆಜಿಸ್ಲೇಷನ್. ಅಂದ್ರೆ ಅಲ್ಲಿ ಹೇಳ್ತೀವಿ ಕಲರಬಲ್ ಎಕ್ಸರ್ಸೈಸ್ ಆಫ್ ಪವರ್ ಅನ್ನೋ ಒಂದು ಪದ ಬಳಸ್ತೀವಿ. ಏನ್ ಕಲರಬಲ್ ಎಕ್ಸರ್ಸೈಸ್ ಆಫ್ ಪವರ್ ಅಂದ್ರೆ, ನಾ ಡೈರೆಕ್ಟ್ ಆಗಿ ಮಾಡದೇ ಇರೋ ಪವರ್ ಅನ್ನ, ಎಕ್ಸರ್ಸೈಸ್ ಮಾಡೋ ಪವರ್ ಅನ್ನ ಇಂಡೈರೆಕ್ಟ್ ಆಗಿ ಮಾಡಕ್ ಆಗಲ್ಲ. ಈಗ ಪ್ರೆಸೆಂಟ್ಲಿ ಏನಾಗ್ತಿದೆ, ಆಲ್ the public servant ನಂಗೆ ಡೈರೆಕ್ಟ್ ಆಗಿ ಮಾಡೋ ಪವರ್ ಇಲ್ಲದೆ ಇದ್ರು ಕೂಡ ಅವ್ರು ಏನ್ ಮಾಡ್ತಾರೆ, they are doing ಅಂತ ಹೇಳಿದಾಗ, so this aspect has to be taken into consideration as a serious matter. So ಈಗ ಏನ್ ಮಾಡಿದ್ದಾರೆ, the punishment ratio, ಅವ್ರಿಗೂ ಕೂಡ ಒಂದು ಪನಿಷ್ಮೆಂಟ್ ಕೊಡಬೇಕು, ಅದು ರಿಗರಸ್ ಆಗಿ ತಗೊಳ್ಬೇಕು. ಮೊದ್ಲು ಏನ್ ಮಾಡಿ ಸಸ್ಪೆನ್ಷನ್ ಮಾಡ್ತಿದ್ರು, ಈಗ ಸಸ್ಪೆನ್ಷನ್ ಜೊತೆ ಇಂಪ್ರಿಸನ್ಮೆಂಟ್ ಕೂಡ ಮಾಡಬೇಕು. ಯಾವಾಗ any public servant who misuse the power, ಯಾವಾಗ ತನ್ನ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಾನೋ ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ಅವನಿಗೆ 1 ವರ್ಷದವರೆಗೆ ವಿಸ್ತರಿಸಬಹುದಾದ ಕಾರಾವಾಸವನ್ನು ನೀಡಬೇಕು ಅನ್ನೋ ಒಂದು ಹೊಸದಾದಂತಹ ಒಂದು ಬದಲಾವಣೆಯನ್ನ ನಾವು BNS ಅಲ್ಲಿ ನೋಡ್ತೀವಿ. ಅದೇ ರೀತಿ ಲಾಫುಲ್ ಅಥಾರಿಟಿ, ನಾನು ಆಲ್ರೆಡಿ ಹೇಳಿದಂಗೆ contempt of lawful authority of public servant, ಅವನೇನು ಪ್ರಾಧಿಕಾರ ಇರುತ್ತೋ, ಕಾನೂನುಬದ್ಧ ಪ್ರಾಧಿಕಾರ ಇರುತ್ತೋ ಅದನ್ನ ಅವನು ಆ ಕಂಟೆಂಪ್ಟ್ ಮಾಡಿದ್ರೆ, ನಿಂದನೆಯನ್ನ ಮಾಡಿದ್ರೆ ಅಥವಾ ಅಗೌರವವಾಗಿ ನಡೆದುಕೊಂಡ್ರೆ ಸೊ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿ 204ರಿಂದ 224ನೇ ಕಲಂನಲ್ಲಿ ಹೇಳುತ್ತೆ. ಫಾಲ್ಸ್ ಎವಿಡೆನ್ಸ್ ಮೊದಲು ಇತ್ತು, ಯಾವ ವ್ಯಕ್ತಿ ಒಂದು ಸುಳ್ಳು ಸಾಕ್ಷಿಯನ್ನ ಹೇಳಿದಂತಹ ಸಂದರ್ಭದಲ್ಲಿ ಆ ಸುಳ್ಳು ಸಾಕ್ಷಿ ಆಧಾರ ಫ್ಯಾಬ್ರಿಕೇಟಿಂಗ್, ಸುಳ್ಳು ಸಾಕ್ಷಿ ಸೃಷ್ಟನೆಯನ್ನ ಮಾಡ್ತಾನೆ. ನಾನೇ ನೋಡಿದ್ದು, ನಾನೇ ಮಾಡಿದ್ದು, ಎಲ್ಲನೂ ನಾನೇ ನೋಡಿದ್ದು ಅಥವಾ ನಾನೇ ಸಹಿ ಮಾಡಿದ್ದು ಅಂತ ಹೇಳಿ ಇಲ್ಲ ಸಲ್ಲದ ದಸ್ತಾವೇಜನ್ನ ಪ್ರೈಮರಿ ಎವಿಡೆನ್ಸ್ ಆಗಿ, ಸೆಕೆಂಡರಿ ಎವಿಡೆನ್ಸ್ ಆಗಿ ಕೋರ್ಟ್ ಕೊಡ್ತಾನೆ. ಸೊ ಏನ್ ಹೇಳುತ್ತೆ, ಅಂತಹ ವ್ಯಕ್ತಿ ಅವನು ಸುಳ್ಳೆಂದು ಗೊತ್ತಿದ್ದು ತಿಳಿದಿದ್ದು ನ್ಯಾಯಾಲಯದಲ್ಲಿ ಅವನು ನ್ಯಾಯಿಕ ವ್ಯವಹರಣೆಯಲ್ಲಿ ಹದಗೆಡುವ ರೀತಿಯಲ್ಲಿ ಸೃಷ್ಟಿ ಮಾಡಿದ್ರೆ ಅದು ಕೂಡ it is considered an offence. ಮೊದಲು ಇತ್ತು, ಈಗಲೂ ಇದೆ. But what the thing, the imprisonment ratio, ಮೊದಲು ಇಂಪ್ರಿಸನ್ಮೆಂಟ್ ರೇಷಿಯೋ ಏನಿತ್ತು, ಈಗ ಇಂಪ್ರಿಸನ್ಮೆಂಟ್ ರೇಷಿಯೋ ಏನ್ ಮಾಡಿದ್ರೆ ರಿಗರಸ್ ಆಗಿ ತಗೊಳ್ಬೇಕು. ಯಾಕೆಂದ್ರೆ ಒಂದು ನ್ಯಾಯಾಲಯದಲ್ಲಿ ಸುಳ್ಳು ಹೇಳ್ತೀನಿ ಅಂತ ಹೇಳ್ತಾನೆ, ಅವನು ಶುರು ಮಾಡ್ತಾನೆ, ನನ್ನ ಹೆಸರಿನ ಮೂಲಕ ಪ್ರಮಾಣೀಕರಿಸುವುದೇನೆಂದರೆ ನಾನು ಹೇಳುವುದಿಲ್ಲ ಸತ್ಯ, ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟು ಸುಳ್ಳನ್ನ ಹೇಳಿದ್ರೆ why not the same thing shall consider rigorous. ಅದು ಯಾಕೆ ರಿಗರ್? ಯಾಕೆಂದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬೋದು, ಅಥವಾ ಒಬ್ಬ ಅಪರಾಧಿ ನಿರಪರಾಧಿ ಅಂತ ಹೇಳಿ ಸಾಬೀತ್ ಮಾಡೋದು ಒಂದು ಸಾಕ್ಷಿ ಅಂತ ಹೇಳ್ತೀವಿ. ಆ ಸಾಕ್ಷಿನೇ ಸುಳ್ಳಾಗಲಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ the rigorous imprisonment shall be given ಅಂತ ಹೇಳಿ this has to changes has to be to the BNS ಅಂತ ಹೇಳ್ತೀವಿ. And also offence relating to religion, ಬಹಳ ಒಂದು ಸಂದಿಗ್ಧವಾದ ಒಂದು ಅಫೆನ್ಸ್ ಅನ್ನೋದಾದ್ರೆ ಧರ್ಮದ ಆಚರಣೆ, ನಂಬಿಕೆ, ಒಂದು ಈ ಸಂಬಂಧಪಟ್ಟಂತೆ ನಡೆದಿರುವಂತಹ ಒಂದು ಅಪರಾಧಗಳೇನಿರುತ್ತೋ ಆ ಅಪರಾಧಗಳನ್ನು ಸೆನ್ಸಿಟೈಸ್ ಮಾಡುವ ಸಲುವಾಗಿ this offence has to be considered serious offences. ಅದು ಏನು ಧರ್ಮಕ್ಕೆ, ಧರ್ಮದ ಆಚರಣೆಗೆ, ಧಾರ್ಮಿಕ ನಂಬಿಕೆಗೆ ವಿರುದ್ಧಂತಹ ಒಂದು ಅಪರಾಧವನ್ನ ಒಂದು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿ. ಯಾಕೆ ಇದನ್ನ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕು ಅನ್ನೋದಾದ್ರೆ, as you know that Article 25 of our Indian Constitution speaks about freedom of religion. ಪ್ರತಿಯೊಬ್ಬರಿಗೂ ಕೂಡ ನನ್ನ ಧರ್ಮವನ್ನು ನಾನು ಆಚರಣೆ ಮಾಡ್ತೀನಿ, ಅಥವಾ ನನ್ನ ಧರ್ಮವನ್ನು ನಾನು ನಂಬೋದು ಅಥವಾ ನಂಬದೇ ಇರ್ಬೋದು. ನಂಬುವಂತನೂ ನೀನು ಒತ್ತಾಯ ಮಾಡಂಗಿಲ್ಲ, ನಂಬೇಡ ಅಂತನೂ ನೀನು ಒತ್ತಾಯ ಮಾಡೋಂಗಿಲ್ಲ ಅಂತಂದ್ರೆ ಆಚರಣೆಗಳು ವ್ಯಕ್ತಿಗೆ ಬಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಿರುತ್ತೆ. ಸೊ ಈಗ ಆ ಧರ್ಮ ಗಲಾಟೆಗಳು, ಕೋಮು ಗಲಭೆಗಳು, ಧರ್ಮದ ಹೆಸರಿನಲ್ಲಿ ಮಾಡುವಂತಹ ಒಂದು ನಿಂದನೆಗಳನ್ನ ಕೂಡ ಒಂದು ಅಫೆನ್ಸ್ ಏನು ಸ್ಪೆಸಿಫಿಕ್ ಆಗಿ ಅದನ್ನ ಘೋರ ಅಪರಾಧ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು ಅಂತ ಹೇಳಿ 296ರಿಂದ 300ನೇ ಕಲಂ. ಮೊದಲು 300 ಕೊಲೆ ಅಪರಾಧಕ್ಕಿತ್ತು, ಈಗ 300 ಧರ್ಮಕ್ಕೆ ಸಂಬಂಧಿಸಿದ ಅಪರಾಧದ ಬಗ್ಗೆ ಹೇಳುತ್ತೆ. ಮತ್ತೆ ಥೆಫ್ಟು, ಎಕ್ಸ್ಟ್ರಾಷನ್. ಮೊದಲು ಥೆಫ್ಟ್ ಅನ್ನೋ ಒಂದು ಪದನ ನೋಡಿದಾಗ ಅಲ್ಲಿ ಎಲ್ಲೂ ಕೈಂಡ್ಸ್ ಆಫ್ ಥೆಫ್ಟ್ ಇರ್ಲಿಲ್ಲ. ಈಗ ಏನ್ ಮಾಡಿದ್ದಾರೆ, ಕೈಂಡ್ಸ್ ಆಫ್ ಥೆಫ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಏನ್ ಮೇಡಮ್ ಇದು ಕೈಂಡ್ಸ್ ಆಫ್ ಥೆಫ್ಟ್, ಯಾವ ರೀತಿ ಥೆಫ್ಟ್ ಅನ್ನ? ಸ್ನ್ಯಾಚಿಂಗ್ ಅಫೆನ್ಸಸ್ ಅನ್ನ ನೋಡಿದಾಗ ಇದು ಸ್ನ್ಯಾಚಿಂಗ್ ಅಫೆನ್ಸ್ ಥೆಫ್ಟ್ ಅಲ್ಲಿ ಬರುವಂತದ್ದು ಅಂತ ಹೇಳಿ ನೋಡ್ತಾರೆ. ಮತ್ತೆ ಫಿನಾನ್ಷಿಯಲ್ ಥೆಫ್ಟ್, ಮೊದಲೆಲ್ಲ ಏನ್ ಮಾಡ್ತಿತ್ತು ಫಿನಾನ್ಷಿಯಲ್ ಸಂಬಂಧಪಟ್ಟಂತೆ, ಈಗೆಲ್ಲ ಆನ್ಲೈನ್, ಈಗೆಲ್ಲ ನೋಡಿ ನಿಮ್ಮ ಒಂದು ಇಮಿಡಿಯೇಟ್ ಆಗಿ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬಂದ ತಕ್ಷಣ ನಿಮ್ಗೆ ಗೊತ್ತೇ ಇರದೆ ನಿಮ್ಮ ಅಕೌಂಟ್ ಅಲ್ಲಿ ಅಮೌಂಟ್ ಖಾಲಿ. ಇದು ಥೆಫ್ಟಾ? ನಿಮ್ಮ ಅನುಮತಿ ಇಲ್ಲದೆ ಅಲ್ಲೇ ಹೇಳ್ತಾರೆ. ಥೆಫ್ಟ್ ಅನ್ನೋ ಒಂದು ಅಬ್ರಿವೇಶನ್ ನೋಡಿದಾಗ ಅಲ್ಲೆಲ್ಲೂ ಕೂಡ ಓಲ್ಡ್ ಆಕ್ಟ್ ಅಲ್ಲಿ ಆ ತರ ಅಬ್ರಿವೇಶನ್ ಇಲ್ಲ. ನ್ಯೂ ಆಕ್ಟ್ ಅಲ್ಲಿ ಏನ್ ಮಾಡ್ತಾರೆ, ಈ ರೀತಿಯ ಥೆಫ್ಟ್ ಕೂಡ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ the word theft offences has to be widened in the BNS. ಏನ್ ಕಳುವು ಅಪರಾಧ ಇದೆಯೋ ಕಳುವು ಅಪರಾಧದ ವ್ಯಾಖ್ಯಾನವನ್ನ BNS ಅಲ್ಲಿ ವಿಸ್ತಾರ ಮಾಡ್ತಾರೆ. ಯಾವ ರೀತಿ ಅಪರಾಧ, ಯಾವ ಅಪರಾಧಗಳನ್ನ ಹೇಳ್ತಾರೆ, ಒಬ್ಬನೇ ವ್ಯಕ್ತಿ ಕಳುವು ಮಾಡಿದ್ರೆ ಅವನಿಗೆ ಯಾವ ರೀತಿ, ಒಬ್ಬನಿಗಿಂತ ಹೆಚ್ಚು ಅಪರಾಧಿ ಒಬ್ಬ ವ್ಯಕ್ತಿ ಕಳುವು ಮಾಡಿದಂತಹ ಸಂದರ್ಭದಲ್ಲಿ ಯಾವ ರೀತಿ, ಎಕ್ಸ್ಟ್ರಾಷನ್, ಬಲಗ್ರಹಣ. ಈ ಕಳುವುಗೂ ಬಲಗ್ರಹಣಕ್ಕೂ ವ್ಯತ್ಯಾಸ ಇಷ್ಟೇ. ಕಳುವು ಮಾಡುವಂತಹ ಸಂದರ್ಭದಲ್ಲಿ ಓನರ್ ಅನುಪಸ್ಥಿತಿ ಇರಲ್ಲ. ಬಲಗ್ರಹಣ ಮಾಡುವ ಸಂದರ್ಭದಲ್ಲಿ ಅವನ ಅನುಪಸ್ಥಿತಿಯಲ್ಲಿ ಅವನ ಕಸಿದು, ಒಡೆದು ಬಡಿದು ಅಪರಾಧಿಕ ಬಲವನ್ನ ಬಳಸ್ಕೊಂಡು ಅವನನ್ನ ಕಸಿದ್ ಮಾಡಿದ್ರೆ ಹಾಗೇನಾಗುತ್ತೆ, ಬಲಗ್ರಹಣ ಆಗುತ್ತೆ. ನೆಕ್ಸ್ಟ್ ಅಲ್ಲಿ ರಾಬರಿಗೂ ಮತ್ತೆ ಇದಕ್ಕೆ ಡಕಾಯಿತ್ಗೂ ಡಿಫ್ರೆನ್ಸ್ ಅನ್ನ ನೋಡಿದ್ರೆ ಥೆಫ್ಟು ಮತ್ತೆ ಎಕ್ಸ್ಟ್ರಾಷನ್ನು ಪ್ಲಸ್ ಅಲ್ಲಿ ಏನು robbery plus 5 or more person ಇದ್ರೆ ಡಕಾಯಿತ್ ಆಗುತ್ತೆ. ಸೊ ಈ ಒಂದಕ್ಕೊಂದು ಅಫೆನ್ಸ್ಗೂ ಕೂಡ ಸೇಮ್ ಲಿಂಕ್ ಅನ್ನ ಇರುತ್ತೆ. ಬಟ್ ಈ ಅಫೆನ್ಸಿನ ರಿಗರಸ್ ಏನಾಗುತ್ತೆ, ಪನಿಷ್ಮೆಂಟ್ ರೇಷಿಯೋನ ಈ ಹೊಸದಾದಂತಹ ಒಂದು BNS act ಅಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ. ಇವೆಲ್ಲ as usual offence related to document ಆಗಿರ್ಬೋದು, ಪ್ರಾಪರ್ಟಿ ಮಾರ್ಕ್ ಆಗಿರ್ಬೋದು, ಡಿಫಾಮೇಶನ್ ಆಲ್ರೆಡಿ ಹೇಳಿದಂತೆ ಡಿಫಾಮೇಶನ್ 354ನೇ ಕಲಂನಲ್ಲಿ, BNS ನ ಕಲಂನಲ್ಲಿ ಇರ್ತಾರೆ. Criminal misappropriation of property, breach of trust, ಇವೆಲ್ಲ ಒಂದು ಅಫೆನ್ಸ್ ಅನ್ನ ಹೇಳಿ ಹೇಳ್ತಾರೆ. ಇನ್ನೊಂದು ಒಂದು ಪ್ರಾವಿಷನ್ ಇದೆ, attempt to commit an offence itself is an offence. ಅಪರಾಧ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋದೇ ಅಪರಾಧ, ಅಪರಾಧ ಇನ್ನೂ ಆಗಿಲ್ಲ ಅಥವಾ ಇನ್ನೇನು ಮಾಡಿಲ್ಲ ಅನ್ನೋ ಒಂದು ಡಿಫೆನ್ಸ್ ತಗೊಳಕ್ಕಾಗಲ್ಲ. ಅಲ್ಲಿ ಹೇಳ್ತಾರೆ ಅಪರಾಧ ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡೋದೇ ಅಪರಾಧ ಅನ್ನೋದಾದ್ರೆ ಅಪರಾಧದ ಪರಿಣಾಮ ಅಥವಾ ಅಪರಾಧದ ಔಟ್ಕಮ್ ಆಗ್ಲೇಬೇಕು ಅಂತ ಎಲ್ಲೂ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇಲ್ಲ. ಸೊ ಹಾಗಾಗಿ intention itself has to be proved without an act, ಕೃತ್ಯನೇ ಆಗಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಚಿತ್ರಣವು ಏನೇನು ಹೊಸದಾಗಿ ಬದಲಾವಣೆ ಆದಂತಹ ಕಲಂಗಳ ಅನ್ವಯ ನೋಡ್ತೀವಿ. ಈಗ ನಾವು ಇಷ್ಟು ಇದರಲ್ಲಿ ಯಾವ ಯಾವ ಸೆಕ್ಷನ್ ಬದಲಾವಣೆ ಆಗಿದೆ, ಯಾವ ಯಾವ ಅಫೆನ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಂದ್ರೆ, ಒಂದು ಕಲಂ 111, BNS ನ ಕಲಂ 111 ಸಂಘಟಿತ ಆರ್ಗನೈಸ್ಡ್, ಅಲ್ಲಿ ಹೇಳ್ತೀವಿ ಸಂಘಟಿತ ಅಪರಾಧ ಅಂತ ಹೇಳಿ ಹೇಳ್ತೀವಿ. ಮೊದಲು ಇದು ಸಂಘಟಿತ ಅಪರಾಧ ಅಂತ ಯಾವುದು IPC ಇರ್ಲಿಲ್ಲ. ಈಗ ಏನ್ ಮಾಡಿದ್ದಾರೆ, ಸಂಘಟಿತ ಅಪರಾಧ ಅನ್ನೋ ಒಂದು ಅಪರಾಧದ ವ್ಯಾಖ್ಯಾನವನ್ನ ವಿಸ್ತಾರ ಮಾಡಿದ್ದಾರೆ. ಏನು ಸಂಘಟಿತ ಅಪರಾಧ ಅಂತಂದ್ರೆ ಅಲ್ಲಿ ಹೇಳ್ತಾರೆ ಸಂಘಟನೆ, ಅಲ್ಲಿ ಹೇಳ್ತಾರೆ it is an unlawful activities, ಅದೇನು ಅಕ್ರಮವಾದ ಚಟುವಟಿಕೆ ಆಗಿದೆ. ಆ ಅಕ್ರಮ ಚಟುವಟಿಕೆಯಿಂದ ಏನಾಗಿದೆ, ಕಿಡ್ನಾಪಿಂಗ್ ಆಗಿರ್ಬೋದು, ರಾಬರಿ ಆಗಿರ್ಬೋದು, ವೆಹಿಕಲ್ ಥೆಫ್ಟ್ ಆಗಿರ್ಬೋದು. ಮೊದಲೆಲ್ಲ ವೆಹಿಕಲ್ ಥೆಫ್ಟ್ ಎಲ್ಲ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಲ್ಲ. ಮತ್ತೆ ಎಕ್ಸ್ಟ್ರಾಷನ್ ಆಗಿರ್ಬೋದು, ಗ್ರಾಬಿಂಗ್, ಮತ್ತೆ ಕಾಂಟ್ರಾಕ್ಟ್ ಕಿಲ್ಲಿಂಗ್ ಆಗಿರ್ಬೋದು, ಎಕನಾಮಿಕ್ ಅಫೆನ್ಸ್. ಮೊದಲು ಎಕನಾಮಿಕ್ ಅಫೆನ್ಸ್ ಅನ್ನೋ ಒಂದು ಪದನ ಸೇರಿಸಿರ್ಲಿಲ್ಲ, ಈಗ ಏನ್ ಮಾಡಿದ್ದಾರೆ, ಆರ್ಥಿಕವಾದಂತಹ ಅಪರಾಧಗಳು ಅಂತ ಸೇರಿಸಿದ್ದಾರೆ. ಆಮೇಲೆ cyber crimes, nowadays we are facing lot of an issue related to cyber crimes, cyber related crimes ಅನ್ನ ತುಂಬಾನೇ ನೋಡ್ತಾ ಇದೀವಿ. So and also hacking ನಿಮ್ಮ ಇನ್ಫಾರ್ಮೇಶನ್ ಬೇಗ ಹ್ಯಾಕ್ ಆಗುತ್ತೆ. ನಿಮ್ಮ ವಾಟ್ಸ್ಆಪ್ ಆಗಿರ್ಬೋದು, ಫೇಸ್ಬುಕ್, ಎಸ್ಪೆಷಲಿ ಫೇಸ್ಬುಕ್, ಇದಕ್ಕಿದ್ದಾಗೆ ಒಂದು ಮೆಸೇಜ್ ಬರುತ್ತೆ, I am so and so, I need I money for this reason ಅಂತ ಹೇಳಿದಾಗ ಸಮ್ ಆಫ್ ಯಾರು ಅಲ್ಲಿ ಅದು ಹ್ಯಾಕ್ ಆಗಿದೆ ಅಂತಾನೆ ನೋಡೋದಿಲ್ಲ. ಅವ್ರು ಏನ್ ಮಾಡ್ತಾರೆ, immediately there is kind of the relationship between the person with that friend. ಅವ್ರು ಏನ್ ಮಾಡ್ತಾರೆ, ಸಡನ್ ಆಗಿ ವಿಚಾರಣೆ ಮಾಡದೆ ಅಮೌಂಟ್ ಅನ್ನ ಕಳಿಸ್ತಾರೆ ಅಂತಂದ these kind of an hacking the offence has to be cyber crime ಅಲ್ಲಿ ಆಗ್ತಾ ಇರೋದ್ರಿಂದ ಈ ಸೈಬರ್ ಕ್ರೈಮ್ ಅನ್ನೋ ರಿಲೇಟೆಡ್ ಆರ್ಗನೈಸ್ಡ್ ಅಫೆನ್ಸ್ ಅಲ್ಲಿ ನಾವು ಸೇರಿಸ್ತಾರೆ. And also trafficking and most important ಮಾನವ ಸಾಕಾಣಿಕೆ. ಎಸ್ಪೆಷಲಿ ಮೊದಲು ಏನಾಗಿತ್ತು, ಈ ಟ್ರಾಫಿಕಿಂಗ್ ಅಲ್ಲಿ the girl child ಅನ್ನೋದು ಒಂದಿತ್ತು. ಈಗ ಏನ್ ಮಾಡಿದ್ದಾರೆ, ಬರೀ ಗರ್ಲ್ ಚೈಲ್ಡ್ ಅನ್ನೋ ಒಂದು ಪದ ಏನಿದೆಯೋ ಗರ್ಲ್ ಅನ್ನ ತೆಗೆದು ಬಿಟ್ಟಿದ್ದಾರೆ. The child ಅಂತಂದ್ರೆ ರೆಸ್ಪೆಕ್ಟಿವ್ ಆಫ್ ಅ ಜೆಂಡರ್, ಅದು ಹೆಣ್ಮಗು ಆಗಿರ್ಬೋದು ಗಂಡು ಮಗು ಆಗಿರ್ಬೋದು, ಅದು ಮಾನವ ಸಾಕಾಣಿಕೆ. ಯಾವ ಉದ್ದೇಶಕ್ಕಾಗಿ ಮಕ್ಕಳನ್ನ ಸಾಕಾಣಿಕೆ ಮಾಡ್ತಾರೆ, ಮೊದಲು ಹೆಣ್ಣು ಮಗು ಅನ್ನೋ ಒಂದು ಸ್ಪೆಸಿಫಿಕ್ ಪದನ ಈಗ ಏನ್ ಮಾಡಿದ್ದಾರೆ, ತಿದ್ದುಪಡಿಯನ್ನ ಮಾಡಿ ತೆಗೆದುಹಾಕಿ ರೆಸ್ಪೆಕ್ಟಿವ್ ಆಫ್ ಅ ಚೈಲ್ಡ್ ಅದನ್ನ ಏನ್ ಮಾಡಿದ್ದಾರೆ, ಪರ್ಸನ್ ಅಂತ ಸೇರಿಸಿದ್ದಾರೆ. ಸೊ ಈಗ ಮೊದಲು ಚೈಲ್ಡ್ ಅನ್ನೋ ಒಂದು ಪದನ ಈಗ ಏನ್ ಮಾಡಿದ್ದಾರೆ, person, the person which include a child ಅಂದ್ರೆ both girl and the boy child ಅಂತ ಹೇಳಿ ಹೇಳ್ತೀವಿ. ಇದರಲ್ಲಿ ಏನ್ ಮಾಡಿದ್ದಾರೆ, ಇದನ್ನ ಅಸಂಘಟಿತವಾಗಿ ಏನ್ ಮಾಡ್ತಿದ್ದಾರೆ, ಸಾರಿ, ಸಂಘಟಿತವಾಗಿ ಅಪರಾಧವನ್ನ ಮಾಡುವ ಸಲುವಾಗಿ ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು, ಅವರು ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಒಟ್ಟಿಗೆ ಗುಂಪು ಮಾಡ್ಕೊಳ್ಬೋದು, ಅಥವಾ ಆ ಗುಂಪಿನಲ್ಲಿ ಯಾರಾದ್ರೂ ಒಬ್ಬರು ಅಪರಾಧ ಮಾಡ್ಬೋದು ಅಥವಾ ಎಲ್ಲರೂ ಅಪರಾಧ ಮಾಡ್ಬೋದು. ಇಲ್ಲಿ ಯಾರೋ ಒಬ್ಬ ಮಾಡ್ತಾ ಇದ್ದಾನೆ ಅಂತ ಹೇಳೋದಾದ್ರೆ ಇಡೀ ಗುಂಪು ಬಾಧ್ಯ ಆಗತ್ತಾ? ಹೌದು, ಬಾಧ್ಯ ಆಗತ್ತೆ. ಯಾಕೆಂದ್ರೆ ಅವರ ಉದ್ದೇಶ ಒಂದೇ ಆಗಿರುತ್ತೆ, ಅವರ ಕೆಡಕು ಒಂದೇ ಆಗಿರುತ್ತೆ ಅನ್ನೋದಾದ್ರೆ, ಸರ್ ಆಗ್ಲೇ ಎಕ್ಸಾಂಪಲ್ ಕೊಟ್ಟರು in case of the case related to Darshan. So ಅದರಲ್ಲಿ ಏನು ಅವರ ಉದ್ದೇಶವನ್ನು ಅನಲೈಸ್ ಮಾಡಿದಾಗ ಅವರ ಉದ್ದೇಶ ಅಲ್ಲಿ ಹೇಳ್ತಾರೆ. ಇನ್ನೊಂದು ರೂಲ್ ಇದೆ, until allegation has to be proved before the court, an accused shall treated as innocent to the crime. ಅಲ್ಲಿ ಏನ್ ಹೇಳ್ತಾರೆ, ಆರೋಪ ಸಾಬೀತಾಗೋವರೆಗೂ ಆರೋಪಿ ಆ ಅಪರಾಧಕ್ಕೆ, ಆ ಅಪರಾಧದ ಅಲಿಗೇಷನ್ಗೆ ಅವನು ಇನ್ನೋಸೆಂಟೇ. When it has to be proved, the prosecutor has to be proved regarding to an allegation, ಅಲ್ಲಿವರೆಗೂ ನಾವು ಅವನನ್ನ ಇನ್ನೋಸೆಂಟೇ ಅಂತ ಹೇಳಿ ಪ್ರಿಸ್ಯೂಮ್ ಮಾಡ್ಕೊಳ್ಳೇಬೇಕು ಅಂತ ಹೇಳುತ್ತೆ. Evidence has to be submitted. ಸುಮ್ಮನೆ ನಾವೇ ಎಲ್ಲ ಇಲ್ಲ ಸಲ್ಲದವಾದ ಈ ತರ ಆಗತ್ತೆ ಆ ತರ ಆಗತ್ತೆ, ಎಗೇನ್ ಕೋರ್ಟ್ ಅಲ್ಲಿ ಆಗಿರ್ಬೋದು ಅಥವಾ ಲಾಲಿ ನಾವು ಪ್ರಿಸ್ಯೂಮ್ ಮಾಡ್ಲಿಕ್ಕೆ ಇಲ್ಲ. ನಾವು we can discuss, ಈ ತರ ಆಗ್ಬೋದು ಅಂತ ಕಾನ್ಸಿಕ್ವೆನ್ಸ್ ಅಲ್ಲಿ ಡಿಸ್ಕಸ್ ಮಾಡ್ಬೋದೇ ಹೊರತು ಹೀಗೆ ಆಗುತ್ತೆ ಅಂತ ನಾವು ಪ್ರಿಸ್ಯೂಮ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲೇನ್ ಹೇಳ್ತಾರೆ, ಅದು ಡೈರೆಕ್ಟ್ ವೇ ಮೂಲಕ ಅಥವಾ ಇಂಡೈರೆಕ್ಟ್, ಪ್ರತ್ಯಕ್ಷವಾಗಿರ್ಬೋದು ಅಥವಾ ಪರೋಕ್ಷವಾಗಿರ್ಬೋದು, ಅಥವಾ ಒಟ್ಟಿಗೆ ಅಥವಾ ಜಂಟಿಯಾಗಿ ಏನೇ ಒಂದು ಕೃತ್ಯವನ್ನ ಮಾಡಿದಂತಹ ಸಂದರ್ಭದಲ್ಲಿ ಆ ಕೃತ್ಯದಲ್ಲಿ ಸಂಘಟಿತವಾಗಿ ಅವರೇನೋ ಒಟ್ಟಿಗೆ ಎಲ್ಲ ಕೂಡಿ ಸಂಘಟಿತವಾಗಿ ಮಾಡಿದ್ರೆ ಅದನ್ನ ಸಂಘಟಿತ ಅಪರಾಧ ಅನ್ನೋ ಒಂದು ವ್ಯಾಖ್ಯಾನದಲ್ಲಿ ಹೊಸ ಕಾಯ್ದೆಯಲ್ಲಿ ಸೇರಿಸಿದ್ದಾರೆ. ಮೊದಲು ಇದಿರ್ಲಿಲ್ಲ, ಸಂಘಟಿತ ಅಪರಾಧದ ಪರಿಕಲ್ಪನೆ ಅನ್ನೋದಿರ್ಲಿಲ್ಲ. ಈಗ 111ನೇ BNS ನ ಕಲಂನಲ್ಲಿ ತಿಳಿಸಲಾಗುತ್ತೆ ಅಂತ ಹೇಳ್ತೀವಿ. ಇಲ್ಲಿ ಎರಡು ಕಾನ್ಸೆಪ್ಟ್ ಅನ್ನ ನಾನು ಹೇಳಿದೆ. ಎಕನಾಮಿಕ್ ಅಫೆನ್ಸ್ ಅಂದ್ರೆ ಏನು? ಮೊದಲು ಎಕನಾಮಿಕ್ ಅಫೆನ್ಸ್ ಅಂತ ಇರಲಿಲ್ಲ. What is offence ಅಂತ ಹೇಳಿದ್ರೆ, any offence shall be prohibited, punishable for the law for time being in force ಅಂತ ಹೇಳ್ಬಿಡ್ತಿದ್ರು. ಆದ್ರೆ ಆ ಕಾನೂನು ಆ ದೇಶದಲ್ಲಿ ಅಸ್ತಿತ್ವದಲ್ಲಿ ಜಾರಿಯಲ್ಲಿರುವ ಯಾವುದೇ ಕಾನೂನಿನ ಅನುಗುಣವಾಗಿ ನಿಷೇಧಿಸಲ್ಪಟ್ಟ, ಶಿಕ್ಷೆಗೆ ಒಳಪಟ್ಟ ಯಾವುದೇ ಕೃತ್ಯ ಅಪರಾಧ ಅಂತ ಹೇಳಿ ಹೇಳ್ತಿದ್ರು. ಅಲ್ಲಿ ಅಪರಾಧದಲ್ಲಿ ಯಾವ ಯಾವ ಅಪರಾಧಗಳಿವೆ ಅಂತ ಎಲ್ಲೂ ಸ್ಪೆಸಿಫಿಕ್ ಆಗಿ ಕ್ಲಾಸಿಫಿಕೇಶನ್ IPC ಅಲ್ಲಿ ನಾವು ನೋಡ್ಲಿಲ್ಲ. ಆದ್ರೆ BNS ಅಲ್ಲಿ ಏನ್ ಮಾಡ್ತಾರೆ, ಕೆಲವು ರೀತಿಯ ಅಪರಾಧ, ನಾನು ಆಲ್ರೆಡಿ ಹೇಳ್ದಂಗೆ ಸೈಬರ್ ಕ್ರೈಮ್ ನ ಇಂಟ್ರೊಡ್ಯೂಸ್ ಮಾಡಿದ್ರು. ಥೆಫ್ಟ್ ಅಲ್ಲಿ ಯಾವ್ಯಾವ ರೀತಿ ಥೆಫ್ಟ್ ಅನ್ನ ಮಾಡ್ಬೋದು ಅಂತ ಹೇಳಿ ಥೆಫ್ಟ್ ಅನ್ನೋ ಒಂದು ಅಫೆನ್ಸ್ ಅನ್ನ ವೈಡನಿಂಗ್ ಮಾಡ್ತಾರೆ. ಅಂಡ್ ಆಲ್ಸೋ ಎಕನಾಮಿಕ್ ಅಫೆನ್ಸ್ ಅಂತ ಹೇಳಿದೆ. ಏನು ಆರ್ಥಿಕವಾದ ಅಫೆನ್ಸ್ ಅಂದ್ರೆ ಏನು, ಎಕನಾಮಿಕ್ ಹಣಕಾಸಿಗೆ ಸಂಬಂಧಿಸಪಟ್ಟ ಅಫೆನ್ಸ್ ಅಂತಂದ್ರೆ ಏನು ಅಂದ್ರೆ ಒಂದೊಂದಾಗಿ ಹೇಳ್ತಾರೆ. ಯಾವ್ಯಾವುದು ಅಂದ್ರೆ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್, ಅಪರಾಧಿಕ ನಂಬಿಕೆ ದ್ರೋಹ. ಎರಡನೇ ಫೋರ್ಜರಿ, ವಂಚನೆ. Next counterfeiting of currency notes and bank note, government stamp. ಏನು ಸರ್ಕಾರಿ ನೋಟುಗಳಾಗಿರ್ಬೋದು, ಬ್ಯಾಂಕ್ ನೋಟುಗಳಾಗಿರ್ಬೋದು, ಮತ್ತೆ ಸರ್ಕಾರಿ ಸ್ಟಾಂಪುಗಳನ್ನ ಅದು ಸುಳ್ಳು ಸೃಷ್ಟನೆ ಮಾಡೋದು, ಕೌಂಟರ್ ಫಿಟ್ಟಿಂಗ್ ಮಾಡೋದು, ಅಂತಹ ಅಫೆನ್ಸ್ ಅನ್ನ ನಾವು ನೋಡ್ತೀವಿ. And also which concern hawala transaction. ಈಗ ಪ್ರೆಸೆಂಟ್ ನಾವೇನೇ ನೋಡೋದಾದ್ರು ಹವಾಲಾ ಟ್ರಾನ್ಸಾಕ್ಷನ್ ಕೂಡ ಎಕನಾಮಿಕ್ ಅಫೆನ್ಸ್ ಅಲ್ಲಿ ಸೇರ್ತೀವಿ. And also mass marketing fraud, ಈಗೆಲ್ಲ ಆಗ್ತಾ ಇರೋದೇ ಮಾಸ್ ಮಾರ್ಕೆಟಿಂಗ್, ಹಾಗೆ ಆಗುತ್ತೆ, ಈಗಾಗುತ್ತೆ, ಇದು ಶೇರ್ಸ್ ಹೀಗಾಗತ್ತೆ ಅಂತ ಹೇಳಿ mass marketing fraud also be considers an economic offence. And any other defraud, ಅದು ಡಿ ಫ್ರಾಡ್ ರಿಲೇಟೆಡ್ ಏನೇ ಆಗಿರ್ಬೋದು, ಆ ಡಿ ಫ್ರಾಡ್ ರಿಲೇಟೆಡ್ ಬ್ಯಾಂಕ್ ಮತ್ತೆ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಥವಾ ಯಾವುದೇ ಇನ್ಸ್ಟಿಟ್ಯೂಷನ್ ಮಾನಿಟರಿ ಬೆನಿಫಿಟ್ಗೋಸ್ಕರ ಮಾಡಿದ್ರೆ ಅಂತಹ ಅಫೆನ್ಸ್ ಅನ್ನ ನಾವು ಎಕನಾಮಿಕ್ ಅಫೆನ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡಬಹುದು ಅಂತ ಹೇಳಿ. So this is the new definition. ಇದು ನಾವು ಏನು ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ನೀಡಲ್ಪಡುವಂತಹ ಹೊಸ ವ್ಯಾಖ್ಯಾನವನ್ನ ಕೊಡ್ತಾರೆ. ಮೊದಲು ಏನು ಎಕನಾಮಿಕ್ ಅಫೆನ್ಸ್ ಅಂತ ಏನು ಹೇಳ್ತಿರ್ಲಿಲ್ಲ, ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. ಆದ್ರೆ ಎಕನಾಮಿಕ್ ಅಫೆನ್ಸ್ ರಿಲೇಟೆಡ್ ಆಗ್ಬೇಕಾದ್ರೆ ಆ offence financial any the banking institution or any financial institution related monetary benefit ನ ಪಡೆದುಕೊಳ್ಳುವ ಸಲುವಾಗಿ ಮಾಡಿರ್ಬೇಕು ಅಂತ ಹೇಳ್ತಾರೆ. ಅಲ್ಲಿ ಎರಡು ಕಾಂಪೊನೆಂಟ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, that is unlawful gain or unlawful loss. ಅಲ್ಲಿ ಹೇಳ್ತಾರೆ ಲಾಸ್, ಅಕ್ರಮವಾಗಿ ನಷ್ಟ, ಅಕ್ರಮ ಲಾಭ ಅನ್ನೋದು ಹೇಳ್ತಾರೆ. ಎರಡೂ ಅಕ್ರಮನೆ, ಲಾಭ ತಗೊಳ್ಳೋದು ಅಕ್ರಮನೆ, ಅವನು ನಷ್ಟ ಮಾಡೋದು ಅದು ಅಕ್ರಮನೆ ಅನ್ನೋದಾದ್ರೆ ಆ ಅಕ್ರಮವನ್ನ ಸಂಘಟಿತವಾಗಿ ಯಾರೋ ಇಬ್ಬರು ಅಥವಾ ಹೆಚ್ಚಿನ ವ್ಯಕ್ತಿಗಳು ಸಮಾನ ಉದ್ದೇಶದಿಂದ ಮಾಡುವ ಸಲುವಾಗಿ ಮಾಡಿದ್ರೆ ಅದನ್ನ ಸಂಘಟಿತವಾದಂತಹ ಒಂದು ಅಪರಾಧದ ಒಂದು ಪರಿಕಲ್ಪನೆಯಲ್ಲಿ ಸೇರ್ತಾರೆ. ಇದು ಹೊಸದಾಗಿ ಆದಂತಹ ಒಂದು ಬದಲಾವಣೆ. ಮೊದಲು ಈ ಸಂಘಟಿತ ಅಪರಾಧದ ಬಗ್ಗೆ ಯಾವುದೇ ರೀತಿ ಉಪಬಂಧಗಳನ್ನ ನಾವು ನೋಡಿದ್ದಿಲ್ಲ ಅಂತ ಹೇಳ್ತೀವಿ. ನೆಕ್ಸ್ಟ್ ಕಾಂಪೋನೆಂಟ್ ನ ನಾವು ಬರೋದಾದ್ರೆ ಆಲ್ರೆಡಿ ಹೇಳಿದೆ ಕಮ್ಯುನಿಟಿ ಸರ್ವಿಸಸ್ ಅಂತ ಹೇಳಿದೆ. ಯಾವ ರೀತಿಯ ಕಮ್ಯುನಿಟಿ ಸರ್ವಿಸಸ್ ಅಂತ ನಾವು ಅನಲೈಸ್ ಮಾಡೋದಾದ್ರೆ ಈ ಸರ್ವಿಸ್ ಉದ್ದೇಶವೇನು ಅಂತ ಹೇಳಿದಾಗ ಎರಡು ಮುಖ್ಯವಾದ ಜಡ್ಜ್ಮೆಂಟ್ ಕೋರ್ಟಿನ ಮುಂದೆ ಬರುತ್ತೆ. State of Gujarat versus Honourable High Court of Gujarat, R K Anand versus Registrar High Court of Delhi. ಈ ಎರಡೂ ಪ್ರಕರಣದಲ್ಲಿ ನಾವು ಅನಲೈಸ್ ಮಾಡೋದಾದ್ರೆ, and one more the rationality behind awarding a punishment. ಯಾಕೆ ಶಿಕ್ಷೆ ಕೊಡಬೇಕು? ಶಿಕ್ಷೆ ಕೊಡೋದ್ರಿಂದ ಜನರಿಗೆ ಏನು ಅನುಕೂಲ ಆಗುತ್ತೆ? ಈಗ ಶಿಕ್ಷೆ ಕೊಡೋದ್ರಿಂದ again it is a burden to the prison authority. ಅವ್ರನ್ನ ಸಾಕ್ಬೇಕು, ಅವ್ರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಮಾಡ್ಬೇಕು, ಅವ್ರ ಹತ್ರ ಕೆಲಸ ಮಾಡಿಸ್ಕೋಬೇಕು. ಈಗ ಪ್ರೆಸೆಂಟ್ಲಿ ಕೂಡ ಅಬ್ಸರ್ವ್, ಜೈಲಲ್ಲಿ ಅವ್ರಿಗೆ ಅನೇಕ ರೀತಿಯ ಲೈಫ್ ಸ್ಕಿಲ್ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಈಗ ಆಫ್ಟರ್ ಜೈಲ್ ರಿಲೀಸ್ ಆದ್ಮೇಲೆ ನಾನು ಏನ್ ಮಾಡ್ಬೇಕು ಅನ್ನೋ ಯೋಚನೆ ಅಲ್ಲ. ಕಳ್ತನ ಮಾಡ್ಕೊಂಡು ಹೆಂಗೋ ಬದುಕ್ತಿದ್ದ, ಕಳ್ತನ ಮಾಡಿದ ನಂತರ ಜೈಲ್ಗೆ ಹೋದ, ಜೈಲಲ್ಲಿ ಈಗ ಏನ್ ಮಾಡ್ಬೇಕು, ಅವನಿಗೆ ಲೈಫ್ ಸ್ಕಿಲ್, ಕೆಲವೊಂದು ಲೈಫ್ ಸ್ಕಿಲ್ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಈಗ ಬೇಕರಿ ಆಗಿರ್ಬೋದು, ಟೈಲರಿಂಗ್ ಆಗಿರ್ಬೋದು, ಕಾರ್ಪೆಂಟ್ರಿಂಗ್ ಆಗಿರ್ಬೋದು, ಸೊ ಮ್ಯಾನುಫ್ಯಾಕ್ಚರಿಂಗ್, ಸಣ್ಣ ಪುಟ್ಟ ಒಂದು ಗುಡಿ ಕೈಗಾರಿಕೆಗಳನ್ನ ಇಟ್ಕೊಂಡು ಟ್ರೈನಿಂಗ್ ಕೊಟ್ಟಾಗ ಮತ್ತೆ ಅದು ಏನ್ ಮಾಡುತ್ತೆ, the recommendation given by the authority, ಅವ್ರಿಗೆ ಸರ್ಕಾರದಿಂದ ಏನ್ ಮಾಡ್ತಾರೆ, ಸಬ್ಸಿಡೀಸ್ ಕೊಡ್ತಾರೆ. ಸಬ್ಸಿಡೀಸ್ ಮೂಲಕವಾಗಿ ಅವನೇನ್ ಮಾಡ್ಬೋದು, ತನ್ನ ಆಫ್ಟರ್ ರಿಲೀಸಿಂಗ್ the jail ಗೌರವದಿಂದ ಸಮಾಜದಲ್ಲಿ ಬದುಕುವಂತಹ ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇದೆ ನಮ್ಮ ಒಂದು ನ್ಯಾಯ. ಸೊ ಈಗ ಏನ್ ಮಾಡ್ತಾರೆ, ಕೆಲವೊಂದು ಸಣ್ಣ ಪುಟ್ಟ ಅಪರಾಧಗಳು, ನಾನು ಆಲ್ರೆಡಿ ಹೇಳಿದಂಗೆ 6 ಸಂಘಟಿತ ಒಂದು ಏನ್ ಅಪರಾಧಗಳಿರುತ್ತೋ ಆ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಅದನ್ನ ಹೊರತುಪಡಿಸಿ ಉಳಿದ ಅಪರಾಧಗಳನ್ನ ನಾವೇನ್ ಮಾಡಿ ಕಮ್ಯುನಿಟಿ ಸರ್ವಿಸ್ ಕೊಡಿ. ಮೊದಲನೇದು non appearance in respect of proclamation, ಎರಡನೇದು attempt to commit a suicide. Attempt commission of suicide, suicide is not an offence. ಯಾಕೆ ಸೂಸೈಡ್ ಅಫೆನ್ಸ್ ಅಲ್ಲ ಅಂದ್ರೆ ಸತ್ತೋಗಿರ್ತಾನೆ, ಅವನ ಕರ್ಕೊಂಬರಕ್ಕಾಗಲ್ಲ. Attempt to commit a suicide is an offence. ಆತ್ಮಹತ್ಯೆಯ ಪ್ರಯತ್ನ ಅಪರಾಧ ಅಂತ ಹೇಳ್ತೀವಿ. ಈಗ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೊರಡ್ತಾನೆ, ಅವ್ನು ಬದುಕ್ಬಿಟ್ಟ ಅನ್ನೋದಾದ್ರೆ ಅವನಿಗೆ FIR ಹಾಕಿ ಚಾರ್ಜ್ ಶೀಟ್ ಹಾಕಿ ಅವ್ನು ಜೈಲು ಕಳಿಸ್ಲಿಲ್ಲ. ಅವನ ಹತ್ರ ಏನ್ ಮಾಡಿ ಮನ ಪರಿವರ್ತನೆ ಆಗ್ಬೇಕು ಅಂತ ಕಮ್ಯುನಿಟಿ ಸರ್ವಿಸ್ ಅನ್ನ ಮಾಡಿಸಿ. And compel to restrain exercise of lawful power of public servant. ನಾನು ಆಲ್ರೆಡಿ ಹೇಳ್ದಂಗೆ ಲೋಕ ನೌಕರನ ಒಂದು ಅಧಿಕಾರವನ್ನ ಚಲಾವಣೆ ಮಾಡ್ಬೇಕಾದ್ರೆ ಏನಾದ್ರು ತಡೆಯನ್ನು ಉಂಟು ಮಾಡಿದ್ರೆ ಅಥವಾ ಲೋಕ ನೌಕರ ತನ್ನ ಅಧಿಕಾರವನ್ನ ಚಲಾಯಿಸುವಲ್ಲಿ ದುರುಪಯೋಗವನ್ನು ಮಾಡಿಕೊಂಡಂತಹ ಸಂದರ್ಭದಲ್ಲಿ instead of imposing the penalty let them do community service, ಏನ್ ಸಾಮಾಜಿಕ ಸಾಮುದಾಯಿಕ ಸೇವೆಯನ್ನ ಮಾಡಿ ಅಂತ ಹೇಳ್ತಾರೆ. ಅಂಡ್ ಪಿಟಿ ಥೆಫ್ಟ್ ತಗೊಳ್ತಾರೆ. ಪಿಟಿ ಥೆಫ್ಟ್ ಅಂದ್ರೆ ಕಳುವು ಅಪರಾಧಗಳು ಎಷ್ಟು ಅಂತಂದ್ರೆ 5,000 ಮೌಲ್ಯಕ್ಕಿಂತ ಕಡಿಮೆ ಮೌಲ್ಯದ ಒಂದು ಹಣವನ್ನ ಕಳುವು ಮಾಡಿ, ವಸ್ತುವನ್ನ, ಹಣ ಅಥವಾ ಹಣದ ರೂಪದ ವಸ್ತುವನ್ನ ಕಳುವು ಮಾಡಿದಂತಹ ಸಂದರ್ಭದಲ್ಲಿ ಅದನ್ನ ಪಿಟಿ ಥೆಫ್ಟ್ ಅಂತ ಹೇಳ್ತೀವಿ. ಒಂದು ಸಣ್ಣವಾದಂತಹ ಒಂದು ಕಳುವು ಅಂತ ಹೇಳ್ತೀವಿ. ಆ ಕಳುವಿಗೆ ಸಂಬಂಧಪಟ್ಟಂತೆ ತಗೊಂಡೋಗಿ FIR ಹಾಕಿ ಚಾರ್ಜ್ ಶೀಟ್ ಹಾಕಿ ಕಳಿಸಿದ್ದೆಲ್ಲ ಕಮ್ಯುನಿಟಿ ಸರ್ವಿಸ್ ಅನ್ನ ಮಾಡಿ ಅಂತ ಹೇಳ್ತಾರೆ. And as you know that drunken person, ಕುಡಿದ ಅಮಲೇರಿದ ವ್ಯಕ್ತಿ ಸಾರ್ವಜನಿಕ ಸ್ಥಳದಲ್ಲಿ ಗಲಾಟೆ ಮಾಡೋದು, ಹೊಡೆದಾಡೋದು ಅಥವಾ ಇನ್ಯಾವುದೋ ಏನೋ ಒಂದು ಮಾಡಿದಂತಹ ಸಂದರ್ಭದಲ್ಲಿ misconduct has to be made by the drunken person at public place. ಸಾರ್ವಜನಿಕ ಸ್ಥಳದಲ್ಲಿ ಆ ಥರ ಮಾಡಿದ್ರೆ ಅವನಿಗೆ ಕಮ್ಯುನಿಟಿ ಸರ್ವಿಸ್ ಅನ್ನ ಕೊಡಿ. And one more that is an offence, defamation, ಮಾನಹಾನಿ. So ಅಲ್ಲಿ ಡಿಫಮೇಷನ್ ಅಲ್ಲಿ ಎರಡು ಡಿಫಮೇಷನ್ ನಾವು ನೋಡ್ತೀವಿ. ಮೊದಲನೇದು the libel, that is ಲಿಖಿತ ಮಾನಹಾನಿ, ಸ್ಲ್ಯಾಂಡರ್ that is ಮೌಖಿಕ ಮಾನಹಾನಿ. ಎರಡು ರೀತಿಯ ಮಾನಹಾನಿ ನೋಡ್ತೀವಿ. ಅದರಲ್ಲಿ ಸೀರಿಯಸ್ ಅಫೆನ್ಸ್ ಅನ್ನ ನಾವು ನೋಡಿದಾಗ ಅದನ್ನ ಹೇಳ್ತೀವಿ. ನಮ್ಮ ಮಾತಿಗೆ ನಾವು ಮಾತಾಡ್ಬೇಕಾದ್ರೆ ಹಿಂಗ್ ಮಾತಾಡ್ತೀವಿ, ಇನ್ನೇನೋ ಮಾತಾಡ್ತೀವಿ, ಇದಕ್ಕೆ ಮಾತುಗಾರಣ ಅಂತ ಉಳ್ಕೊಳ್ಳೋದು ಯಾವಾಗ ಅಂತಂದ್ರೆ ಬರ್ದಾಗ, ಒಬ್ಬ ವ್ಯಕ್ತಿ ಬರ್ದಾಗ ಅದು ಪಬ್ಲಿಕ್ಗೆ ಗೊತ್ತಾದಾಗ ಅಲ್ಲಿ ಏನಾಗುತ್ತೆ, the reputation cost, whatever the defamatory word used by the other person. So ಆ ತರ ಒಂದು ಅಪರಾಧಗಳಿಗೆ ಎಸ್ಪೆಷಲಿ the slander defamation, ಏನು ಮೌಖಿಕವಾಗಿ ಏನೋ ಮಾತಾಡ್ತಾರೆ. ಹಾಗೆ ಪ್ರಶ್ನೆ ಮಾಡ್ತಿದ್ವಿ, ಒಬ್ಬ ವ್ಯಕ್ತಿಯನ್ನ ಪ್ರಾಣಿಗಳ ಹೆಸರಿನಲ್ಲಿ ಸಂಬೋಧನೆ ಮಾಡಿದರೆ ಅದು ಡಿಫಮೇಷನ್ ಆಗತ್ತಾ? ಪ್ರಾಣಿ ಹೆಸರಲ್ಲಿ ಅವನಿಗೆ ಬೈತಾ ಇದ್ದಾರೆ ಅನ್ಕೊಳ್ಳೋಣ, ಮಾನಹಾನಿ ಆಗತ್ತಾ?
ಪ್ರಾಣಿಗೆ ಡೆಫಿನೇಷನ್ ಆಗುತ್ತೆ.
ನಾಯಿ.
ಪ್ರಾಣಿ ಅನಿಮಲ್.
ಅಯ್ಯೋ ನಾಯಿ, ಕತ್ತೆ, ಕೋತಿ ಅನ್ನೋಣ, ಆಯ್ತಾ?
ಪಾಪ ಪ್ರಾಣಿಗೆ ಡೆಫಿನೇಷನ್ ಐತೆ.
ಈಗ ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿ, ಎಂತ ಅಂದ್ರೆ ಅದೇ ವ್ಯಕ್ತಿಯನ್ನ ನೀನು ಸಿಂಹ ರೀತಿ, ನೀನು ಹುಲಿಯ ರೀತಿ ಅಂದ್ರೆ ಡಿಫಮೇಷನ್ ಆಗಲ್ಲ.
ಅಲ್ಲ, ಅಲ್ಲಿ ನೋಡಿ, ಹಾಗಾದ್ರೆ whether any law has to make discrimination between domestic animals and wild animal? No. ಆಗ ಡೊಮೆಸ್ಟಿಕ್ ಅನಿಮಲ್ ಅಂದ್ರೆ ಚೀಪು, ವೈಲ್ಡ್ ಅನಿಮಲ್ ಅಂದ್ರೆ ವೆರಿ ಪ್ರೆಸ್ಟೀಜಿಯಸ್. ನೋಡಿ, ಅದೇ ವ್ಯಕ್ತಿ ಹೋಗೋದಿಲ್ಲ. ಹುಲಿಯ ರೀತಿ ನೀನು ಸಿಂಹದ, it's kind of a pride, yes, they easily accept ಅನ್ನೋದಾದಾಗ ಅಲ್ಲಿ ವೇ ಇನ್ which analyse ಮಾಡಬೇಕು. ಡಿಫಮೇಷನ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾದ್ರೆ, ಹಾಗಾದ್ರೆ ನೀವು ವ್ಯಕ್ತಿಯನ್ನ ಪ್ರಾಣಿಗೆ ಸಂಬೋಧನೆ, ಹೆಸರನ್ನ ಸಂಬೋಧನೆ, ಪ್ರಾಣಿಗೆ ಇನ್ಸಲ್ಟ್ ಮಾಡ್ದಂಗಲ್ವಾ? ಡಿಫಮೇಷನ್ ವ್ಯಕ್ತಿಗೂ ಆದಕ್ಕಿಂತ ಪ್ರಾಣಿಗೆ ಆದಂಗೆ. ಕೆಲವೊಂದ್ಸರಿ ನೀನು ನಾಯಿ ರೀತಿ, ಓ ನಾಯಿ ನಿಯತ್ತಿನ ಪ್ರಾಣಿ, ಅದು the way in which ನೀವು ಹೇಗೆ ಅದನ್ನೇ ಹೇಳ್ತಾರೆ, ಹೇಗೆ ತಗೊಳ್ತೀರಾ ಅನ್ನೋ ರೀತಿಯಲ್ಲಿ ಎಷ್ಟೋ ಕೇಸಸ್ ಎಲ್ಲ ಆಗ್ತಾ ಇದೆ. ಓ ಅವ್ರು ಆ ತರ ಬೈದ, ಈ ತರ, ಇಲ್ಲಿ ಬೈದ ಅಂತ they are used unparliamentary words. What kind of ಅಪರಾಧಗಳಿಗೆ ಸಾಮುದಾಯಿಕ ಸೇವೆ. ಮತ್ತೆ ನಮ್ಮ ಮುಂದೆ ಒಂದು ಪ್ರಶ್ನೆ, ಮೇಡಮ್ ಈ ತರ ಸಾಮುದಾಯಿಕ ಸೇವೆ ಅನ್ನೋದು ಇಂಟ್ರಡ್ಯೂಸ್ ಆಯ್ತಲ್ವಾ ಹೊಸದಾಗಿ ಕಾಯ್ದೆಯಲ್ಲಿ, ಯಾವ್ದ್ಯಾವ್ದ್ರ ಪಟ್ಟಿ ಇದೆಯಾ? ಸರ್ಕಾರ ಏನಾದ್ರು ಅಧಿಸೂಚನೆ ಮಾಡಿದ್ಯಾ? ಅಥವಾ ಇಂತಹ ಅಪರಾಧಕ್ಕೆ ಇಂತಹ ಸಾಮುದಾಯಿಕ ಸೇವೆ, ಈಗ ಏನು ವೃದ್ಧಾಶ್ರಮಗಳಿಗೆ ಹೋಗಿ ಸೇವೆ ಮಾಡಬೇಕು, ಅಥವಾ ಸಮಾಜದಲ್ಲಿರುವಂತಹ ಸಂಘ ಸಂಸ್ಥೆಗಳನ್ನ NGOs ಇರುತ್ತಾ, ಆ NGOs ಅಲ್ಲಿ ಮಾಡಬೇಕು, ಮತ್ತೆ ಪಬ್ಲಿಕ್ ಅವೇರ್ನೆಸ್ ಕೊಡ್ಬೇಕು, ಈ ತರ ಏನಾದ್ರೂ ಮಾಡಿದ್ಯಾ ಅಂದ್ರೆ the act only make introduced of community service ಅಷ್ಟೇ ಹೇಳಿದೆ ಹೊರತು ಆ ಕಮ್ಯುನಿಟಿ ಸರ್ವಿಸ್ ಯಾವ ರೀತಿ ಮಾಡಬೇಕು ಅನ್ನೋದು ಎಲ್ಲೂ ಕೂಡ ಹೇಳಿಲ್ಲ. ಹೇಳಿಲ್ಲ ಅಂತಂದ್ರೆ ಹೇಳಲ್ಲ ಅಂತಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಯಾವಾಗ ಕಮ್ಯುನಿಟಿ ಸರ್ವಿಸ್ ಈ 6 ಅಫೆನ್ಸ್ಗೆ ಕಮ್ಯುನಿಟಿ ಸರ್ವಿಸ್ ಅನ್ನ ಕೊಡ್ತದೋ ಸರ್ಕಾರ ಏನ್ ಮಾಡುತ್ತೆ, ಒಂದು ನೋಟಿಫಿಕೇಶನ್ ಮಾಡಿ ಆ ನೋಟಿಫಿಕೇಶನ್ ಮೇರೆಗೆ ಈ 6 ಅಪರಾಧಗಳಿಗೆ ಇಂತಿಂತಹ ಸಾಮುದಾಯಿಕ ಸೇವೆಯನ್ನ ಮಾಡಬೇಕು ಅಂತ ಪಟ್ಟಿ ಕೊಡುತ್ತೆ. ಆ ಪಟ್ಟಿಯ ಆಧಾರದ ಮೇಲೆ ಮ್ಯಾಜಿಸ್ಟ್ರೇಟ್ ಏನ್ ಮಾಡಬೇಕು, so based on that they award community service. ಈಗ ಪ್ರಸ್ತುತವಾಗಿ ಈಗಿನ ಒಂದು ಚಿತ್ರಣದ ಪ್ರಕಾರ ಯಾವ ಯಾವ ರೀತಿಯ ಕಮ್ಯುನಿಟಿ ಸರ್ವಿಸ್, ನಾನು ಈಗ ಟ್ರಾಫಿಕ್ ರೂಟ್ ವೈಲೇಟ್ ಮಾಡಿದಂಗೆ ಎಲ್ಲರ ಹತ್ರ ಅವ್ರು ಏನ್ ಮಾಡ್ಬೇಕು, ಎಲ್ಲೇ ಟ್ರಾಫಿಕ್ ವೈಲೇಷನ್ ಮಾಡಿದಾಗ ಅವ್ನಿಗೊಂದು ಕೊಟ್ಟು ಪಕ್ಕೆ ಕೊಟ್ಟು ಅವ್ನಿಗೆ ಏನೇನು ಕ್ಲೀನಿಂಗ್ ಇದು ಕೊಟ್ಟು ಅಲ್ಲಷ್ಟು ಪೂರ್ತಿ ರೋಡನ್ನ ಕ್ಲೀನ್ ಮಾಡುವ ಸಂದರ್ಭದಲ್ಲಿ ಬಂದಾಗ it has to, ಅವ್ನಿಗೂ ಭಯ ಬರುತ್ತೆ, ನೆಕ್ಸ್ಟ್ ಏನೋ ನಾನು ಇನ್ನೊಂದ್ಸರಿ ಯಾವತ್ತು ವೈಲೇಟ್ ಮಾಡಬಾರ್ದು, ದುಡ್ಡು ಆದಾಗ ಆರಾಮಾಗಿ ದುಡ್ಡು ಕೊಟ್ಬಿಟ್ಟು ಹೊರಟೋಗ್ತಾನೆ. So this kind of the thing has to be change.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.